ಮಳ್ಳ ಎಂತ ಅವನೇ.
ನಡಿ.
ಹಾ.
ಕಟ್ ಮಾಡಿರಲ್ಲ, ಸಣ್ಣ ಆನಂದ ಕಟ್ ಮಾಡ್ತಾನ.
ಏ, ಬರ್ಕನ ಹಾಕೋಪ.
ಚಾಕು ಇದ್ರ ತುಂಬಾ ಕಡೆ.
ಬಿಡ.
ಮಳ್ಳ ಎಂತ ಅವನೇ. ಇವ್ರು ನೋಡು, ಇವ್ರನ್ನ ಸ್ವಲ್ಪ ತಗೊಳ್ದು. ಭರತ್ ಪಾಟೀಲ್ ಅಂತ ಅವರು. ಫ್ಯಾಕ್ಟ್ರಿಗೆಲ್ಲ ನೀರು ಊರಿಂದ ಹೋಗುತ್ತೆ, ನೀರಿಲ್ಲದ್ರೆ ಹುಚ್ಚು ಹೋಯ್ತಾರೆ. ಮತ್ತೆ ಇದನ್ನ ಫೋಕಸ್ ಮಾಡು. ಏನು ಗೊತ್ತಾ ನಿಮ್ಗೆ? ನನ್ ಕಡೆ ತೋರ್ಸಾಕ. ಅದೇನ್ ಗೊತ್ತಾ ನಿಮ್ಗೆ? ಎಲ್ಲರಿಗೂ ಗೊತ್ತು ಸಹಜ, ಬಟ್ ಇದು ನಮ್ಮ ಗಜಾನನ ಸ್ಪೆಷಲ್. ಕ್ಯಾಮ್ರಾ ಮುಂದೆ.
ಹಾ, ಹೇಳು, ನೀ ಹೇಳ.
ಇದು ಮುಂದೆ ತಗೊಂಡ್ಬಿಡಿ.
ಏ, ಹೇಳ್ತಾನ. ಹಾ, ಹಾ, ಆಯ್ತು ಹೇಳ. ಇದನ್ನ ಹಾಕು. ಏ, ನೀ ಹೇಳು, ನೀ ಹೇಳ.
ಎಲ್ಲ ಉತ್ತರ ಕನ್ನಡ ಕಾಕಾಗಳಿಗೆ ನಮಸ್ಕಾರಪ್ಪ. ಇಲ್ಲಿ ನೋಡ್ರಿ, ಅಂಡಾ ಕರಿ ಗಾಂವ್ ಹಿಡಿದೆ.
ಚಿಕನ್.
ಸೊಳ್ಳೆ ಮಗಂದೆ. ನಾವು ಕಡೆ ತಗೊಂಡ್ ಸಾಕು.
ಚಿಕನ್ ಬಿರಿಯಾನಿ.
ಇವ್ರನ್ನ ತೋರ್ಸಲ್ಲ, ನಮ್ ಕಾಕಾಗಳು ತೋರ್ಸ್ರಿ ಎಲ್ಲ. ಈ ಕಡೆ ನೋಡ್ರಿ, ಈ ಕಡೆ ಕಾಕಾಗಳು. ನಿಮ್ ಕಾಕಾಗಳು. Happy birthday.
ಈ ಹುಡುಗರು ಒಂದು. ನೀವು ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ. ಏ, ಸಾಂಬಾರ್ ಹಾಕ್ರಿ. ಏ, ಸಾಂಬಾರ್ ಹಾಕ್ರಿ.